ಬಂದಿಲ್ಲಪ್ಪ ಇನ್ನು.
ಖಂಡಿತ ಇಲ್ಲ.
మరి చెప్పిన టైంకి వచ్చేది ఏం కావాలో చేస్తాము.
ಸುಭಾಷ್
నాకొద్దండి, నాకొద్దండి.
ಹ್ಞೂ చెప్తా.
చెప్పన్నా.
ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೌತಮ್ ಪರ ಪ್ರಚಾರ ಮಾಡೋದಕ್ಕೆ ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ಶ್ರೀಯುತ ನಮ್ಮ ಮುಳಬಾಗಲ್ ಕಾಂಗ್ರೆಸ್ ಅಭ್ಯರ್ಥಿಯಾದ ವಿ ಆದಿನಾರಾಯಣ ಅವರು ಬಂದಿದ್ದಾರೆ. ಅವರಿಗೆ ಈ ಸಭೆ ಮುಖಾಂತರ ಹೃತ್ಪೂರ್ವಕ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ K P C C general secretary Ramaprasad ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷರು ರಿಯಾಜ್ ಬೈ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ನಮ್ಮ ಕೆ ಪಿ ಸಿ ಸಿಯಿಂದ ಪರಿಶಿಷ್ಟ ಜಾತಿಯ ನಮ್ಮ ವೀಕ್ಷಕರಾಗಿ ನಮ್ಮ ಜಗನ್ನಾಥನವರು ಬಂದಿದ್ದಾರೆ, ಅವ್ರಿಗೂ ಹೃತ್ಪೂರ್ವಕ ಸ್ವಾಗತ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಿನ ಕಿಸಾನ್ ಖೇತ್ ಘಟಕದ ಅಧ್ಯಕ್ಷರಾದ ಸದಾಶಿವನವರು ಬಂದಿದ್ದಾರೆ, ಅವ್ರಿಗೂ ಹೃತ್ಪೂರ್ವಕ ಸ್ವಾಗತ ಬಯಸ್ತೇನೆ. ಅದೇ ರೀತಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸುಭಾಷ್ ಚಂದ್ರ ಗೌಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮ ಕಾಂಗ್ರೆಸ್ ಮುಖಂಡರಾದ ಸುಹಾಸ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ವಸೀಂ ಸಾರ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ಫಯಾಜ್ ಅವರು ಬಂದಿದ್ದಾರೆ. ಎಲ್ಲ ಕಾಂಗ್ರೆಸ್ ಮುಖಂಡರು ಇಲ್ಲಿ ಬಂದಿದ್ದಾರೆ, ಅವ್ರಿಗೆಲ್ಲ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾನು ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೀನಿ. ಅಮ್ಜಾದ್ ಭಾಯ್ ಬಂದಿದ್ದಾರೆ. ಎಲ್ಲರಿಗೂ, ಎಲ್ಲ ಕಾಂಗ್ರೆಸ್ ಮುಖಂಡರು ಬಂದಿದ್ದಾರೆ, ಎಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ. ఇంకా అవాజ్ రావాల జోరుగా. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ. ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮುಂಚೆ ಜಿಲ್ಲಾ ಖಜಾಂಚಿ ಆಗಿದ್ದೆ. ನನಗೆ ಹೈಕಮಾಂಡ್ನವರೆಲ್ಲ ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ, ನಮ್ಮ ಆದಿನಾರಾಯಣ ಸಹಕಾರ, ಕೆ ಎಚ್ ಮುನಿಯಪ್ಪ ಅವರ ಅನುಗ್ರಹ ಮತ್ತು ಜಿ ಸಿ ಚಂದ್ರಶೇಖರ್ ಅವರ ಅನುಗ್ರಹದಿಂದ ನನಗೆ ರಾಜ್ಯದಲ್ಲಿ ಪ್ರಧಾನ ಕಾರ್ಯದರ್ಶಿಯನ್ನು ಮಾಡಿದ್ದಾರೆ. ಅದ್ರ ನೇತೃತ್ವ ವಹಿ ವಹಿಸಿದ ತಕ್ಷಣವೇ ನಮಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಿದೆ. ಇಲ್ಲೂ ನನ್ನ ನಾಡಿಗಳು ಗೊತ್ತು ನನಗೆ. ಮುಳಬಾಗಿಲಿನಲ್ಲಿ ಒಂದಲ್ಲ ಎರಡಲ್ಲ ನಲವತ್ತು ವರ್ಷದಿಂದ ಸತತವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಏನೋ ಸ್ವಲ್ಪ ಏರ್ಪೇರ್ಗಳಿರುತ್ತೆ, ಅದೆಲ್ಲ ಪಕ್ಕಕ್ಕಿಟ್ಬಿಡ್ರಿ ದಯವಿಟ್ಟು. ಇದು ನಮ್ಮ ದೇಶನ ಉಳಿಸ್ಕೊಳ್ಬೇಕಾಗಿರೋ ಜವಾಬ್ದಾರಿ ಅಂತದ್ದು ಇವಾಗ ನಮ್ಮ ಪಕ್ಷ. ದೇಶ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ, ದೇಶನೇ ಚೆನ್ನಾಗಿಲ್ಲದೆ ಇದ್ರೆ ನಾವೆಲ್ಲಿ ಚೆನ್ನಾಗಿರ್ತೀವಿ? ಅದ್ರ ಅರ್ಥ ಅಂದ್ರೆ ಮನೆ ಗಟ್ಟಿಯಾಗಿದ್ರೆ ಮನೆಯಲ್ಲಿರೋರು ಚೆನ್ನಾಗಿರ್ತಾರೆ. ಹಂಗೆ ದೇಶ ಅನ್ನೋದು ಮನೆ. ಆ ಮನೆಯಲ್ಲಿ ನಾವೆಲ್ಲ ಒಂದು ಕುಟುಂಬ. ಆ ಕುಟುಂಬದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು.
ನಮ್ಮ ಅಭ್ಯರ್ಥಿಯಾದ ಗೌತಮ್, ಕೆ ವಿ ಗೌತಮ್ ಅವರು ಬರಬೇಕಾಗಿತ್ತು. ಕೆಲವು ಕಾರಣಗಳಿಂದ ಪಾಪ ರೆಡಿ ಇದ್ದರು, ಬಂಗಾರಪೇಟೆಯಲ್ಲಿ ನೋಡ್ತಾ ಇದ್ರು. ಅಲ್ಲಿ ತಕ್ಷಣ ಫೋನ್ ಬಂತು ಅವ್ರಿಗೆ. ಆ ಫೋನ್ ಬಂದ ತಕ್ಷಣ ಅವರು ಬೆಂಗಳೂರಿಗೆ ಹೋದ್ರು. ಅದನ್ನು ನಮ್ಮ ಕ್ಯಾಂಡಿಡೇಟ್ ಆದ ಇವರು ಆದಿನಾರಾಯಣ್ ಅವರು, ನಮ್ಮ ವಿಧಾನಸಭಾ ಕ್ಯಾಂಡಿಡೇಟ್ ಆಗಿರೋರು, ಮುಂದಕ್ಕೆ ನೀವೆಲ್ಲ ಸೇರಿ ಅವ್ರನ್ನ ವಿಧಾನಸಭಾ ಇದಕ್ಕೆ ಕಳಿಸ್ಬೇಕು, ಇಲ್ಲಿಂದ ಗೆಲ್ಲಿಸಿ ಕಳಿಸ್ಬೇಕು. ಯುವಕ ಒಳ್ಳೆಯವನು, ಜೆ ಡಿ ಎಸ್ನಲ್ಲಿದ್ದರು ಮತ್ತು ಕಾಂಗ್ರೆಸ್ ಬಂದ ಮೇಲೆ ಅಯ್ಯಪ್ಪನಿಗೆ ಒಳ್ಳೆ ಬಹುಮತ ಸಿಕ್ಕಿದೆ, ಅಂದರೆ ಓಟುಗಳು ಸಿಕ್ಕಿದೆ. ಇನ್ನು ಸ್ವಲ್ಪ ಬರ್ಬೇಕಾಯ್ತು ಆಗಿದ್ರೆ ಇವತ್ತು ನಮ್ಮ ಎಮ್ ಎಲ್ ಎ ಇಲ್ಲಿರ್ತಾ ಇದ್ರು, ನಾವೆಲ್ಲ ನೆಮ್ಮದಿಯಾಗಿರ್ತಾ ಇದ್ವಿ. ಇದನ್ನು ನೀವು ಇಂಥ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ತೆಗೆದುಕೊಂಡು ಮುಂದಕ್ಕೆ ನಾವು ಅದಕ್ಕೆ ಪಾಯ ಹಾಕಬೇಕು. ಪಾಯ ಹಾಕಿ ಅವ್ರನ್ನ ಗೆಲ್ಸ್ಕೊಂಡು ಬರಬೇಕು. ಇವಾಗ ನಮ್ಮ ಮುಂದೆ ಪಾರ್ಲಿಮೆಂಟ್ ಎಲೆಕ್ಷನ್ ಇದೆ. ಈ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಪ್ರತಿಯೊಂದು ಓಟೆ ಅಲ್ಲ, ಅಕ್ಕ ಪಕ್ಕ ತಂಗ ತಂಗಿ ಅಣ್ಣ ತಮ್ಮ ಎಲ್ಲರಿಗೂ ನೀವೆಲ್ಲ ನಾಯಕರುಗಳು. ನಿಮ್ಮ ಶಕ್ತಿನೇ ನಮಗೆ ಶಕ್ತಿ. ನಿಮ್ಮ ಧ್ಯೇಯದಲ್ಲಿ ಇಟ್ಟುಕೊಂಡು ಅವ್ರಿಗೆಲ್ಲ ಹೇಳಿ ಸ್ಫೂರ್ತಿ ತಂದು ಆ ಸ್ಫೂರ್ತಿಯಿಂದ ಓಟ್ಗಳು ಹಾಕಿಸ್ಬೇಕು. ಕಾರಣ ಇಷ್ಟೇ, ನಾವು ಸಿದ್ದರಾಮಣ್ಣ ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಣ್ಣ ಅವರು ಎಲೆಕ್ಷನ್ ಮುಂದೆನೆ ಐದು ಗ್ಯಾರಂಟಿಗಳನ್ನು ಹೇಳಿದರು. ಐದು ಗ್ಯಾರಂಟಿಗಳು ನಮಗೆ ಕರೆಕ್ಟಾಗಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಅದನ್ನು ಬಿಡುಗಡೆ ಮಾಡಿದ್ರು. ಅವ್ರು ಹದಿಮೂರು ಸಲ ಹದಿನಾಲ್ಕು ಸಲ ಫೈನಾನ್ಸ್ ಕಮಿಟಿ ಇದು ಮಾಡಿರೋರು, ಅಂದರೆ ಬಡ್ಜೆಟನ್ನು ಕೊಟ್ಟಿರೋರು. ಅಂಥ ವ್ಯಕ್ತಿ ಇವತ್ತು ನಮ್ಮ ಇಡೀ ರಾಜ್ಯವನ್ನೆಲ್ಲ ಚೆನ್ನಾಗಿ ನೋಡಿಕೊಂಡು ಬರಗಾಲದಲ್ಲಿದ್ದರೂ ಸಹ ಕೇಂದ್ರದಿಂದ ನಮಗೆ ಹಣ ಬರಲಿಲ್ಲ, ಆದರೂ ಅವ್ರು ಕೊಟ್ಟು ನಮ್ಮ ರೈತರಿಗೆ, ರೈತಾಪಿ ವರ್ಗಕ್ಕೆ, ಹೆಣ್ಣು ಮಕ್ಕಳಿಗೆ, ಗಂಡಸರಿಗೆ, ಗ್ರಾಜ್ಯುಯೇಟ್ನವ್ರಿಗೆ, ಮತ್ತು ಮನೆಯಲ್ಲಿ ವಿದ್ಯುತ್ ಶಕ್ತಿಗೆ ಅನ್ನಭಾಗ್ಯ, ಅನ್ನ ಐದು ಕೆ ಜಿ ಕೊಡ್ತಾ ಇದ್ರೆ ಇನ್ನು ಐದು ಕೆ ಜಿ ಹೆಚ್ಚಾಗಿ ಕೊಟ್ಟರು. ಇವೆಲ್ಲ ಇದೆ. ನಮ್ಮಲ್ಲಿ ಬೇಕಾದಷ್ಟು ಶಕ್ತಿ ಸಾಮರ್ಥ್ಯ ಇದೆ. ಇದನ್ನು ರೀಚ್ ಮಾಡಬೇಕು ನಾವು. ವೋಟರ್ಗೆ ಮನಸ್ಸಿಗೆ ರೀಚ್ ಮಾಡಿ ಅವ್ರನ್ನ ನೆಬ್ಬಿಸ್ಬೇಕು. ಆ ಶಕ್ತಿ ನಿಮ್ಮೆಲ್ಲರಿಗೂ ಇದೆ. ನಾನೊಬ್ಬನೇ ಎಲ್ಲ ಮಾಡೋಕ್ಕಾಗಲ್ಲ, ನೀವೆಲ್ಲ ಇದ್ದರೆ ನಾವು ನಾವು ಪಾರ್ಟಿ ಇರೋದು. ಅದರಿಂದ ಇವೆಲ್ಲ ತಿಳ್ಕೊಂಡು ನೀವು ಮನೆ ಮನೆಗೂ ಹೋಗಿ ನಮ್ಮ ಗ್ಯಾರಂಟಿಗಳು, ನಮ್ಮ ಮಾಡಿರೋ ಸೇವೆಗಳು ತಿಳಿಸಿ ನಮ್ಮ ಪಕ್ಷಕ್ಕೆ ಒಳ್ಳೆ ಮೆಜಾರಿಟಿನಿಂದ ಓಟುಗಳನ್ನು ಕೊಡಿಸ್ಬೇಕು. ಇಲ್ಲಿ ಸಂದರ್ಭದಲ್ಲಿ ನಮ್ಮ ನಾಯಕರುಗಳಾದ ನಮ್ಮ ನಿಲ್ಸ್ಕೊಳ್ಳ ಅಭ್ಯರ್ಥಿ వస్తా వస్తా నేను పిలిపిస్తాను, నేను పిలిపిస్తాను ఉండు, ಈಗ వస్తాడు.
మీరు రాండి సార్, రాండి.
నా నా బావమరిది ಹೇಳ್ತಿದ್ದೆ. ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆದ ಆದಿನಾರಾಯಣ ಅವರು, ಅವ್ರಿಗೂ ನಿಮ್ಮ ಮೇಲೆ ಬಹಳ ಪ್ರೀತಿ ಇದೆ. ಎಂಥ ಎಂಥವ್ರನ್ನ ನೋಡಿದ್ದೀವಿ. ಮನೆ ಮನೆಗೂ ಹೋಗಿ ಇವಾಗ ಬೆಳಗ್ಗೆಯಿಂದ ಏನಪ್ಪ ಅಣ್ಣ ನಿನ್ನ ನಾಯಕನ ನಿನ್ನ ಹತ್ರ ಪರವಾಗಿಲ್ಲ, ಈ ಕಾಲೋನಿನಲ್ಲಿ ತಿರುಗ್ತಾ ಇದ್ದೀನಿ, ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ ಅಂತ ಪಾಪ ಹೇಳ್ಕೊಂಡೆ ಬಂದು ಮೂರು ಅವರ್ ಇದು ಮಾಡ್ದ. ಬಿಸಿಲಿನಲ್ಲಿ ಮೂರು ಅವರ್ ತಿರುಗಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಂಡಿದ್ವಿ. ಹಂಗೆ ನನ್ನ ಭಾವಮೈದ ಸುಹಾಸು ಅಂದರೆ ತಮ್ಮ ಅಂತ ಕರಿತೀವಿ, ಎಲ್ಲೂ ಒಂದೇ. ಆತ್ಮ ಕೂಡ ಅವ್ರ ಜೊತೆಗಿದ್ದು ಮಾಡಿದ್ದಾರೆ. ನಮ್ಮ ರಿಯಾಜು ಮುನ್ಸಿಪಲ್ ಎಕ್ಸ್ ಪ್ರೆಸಿಡೆಂಟು. ಆದರೆ ಹೆಂಗೆ ಅಂತಂದರೆ ಮೋದಿ ಎಲ್ಲ ಚಾಯ್ ಮಾರೋದು, ಇಲ್ಲಿ ಚಾಯ್ ಮಾರೋದು, ಚಾಯ್ ಮಾರಿ ಎರಡು ಬಾರಿ ಅಧ್ಯಕ್ಷನಾಗಿರೋದು, ಚಾಲೆಂಜಿಂಗ್ ಚಾಲೆಂಜಿಂಗ್ನಲ್ಲಿ ಅಧ್ಯಕ್ಷನಾಗಿರೋದು. ಅದಕ್ಕೋಸ್ಕರ ನೋಡಿ ಇಂಥ ನಮ್ಮಲ್ಲಿ ಆ ಶಕ್ತಿ ಇದೆ, ಅವರೊಬ್ಬರೇ ಅಲ್ಲ, ನಮ್ಮಲ್ಲೂ ಕಾಂಗ್ರೆಸ್ನಲ್ಲೂ ಅಂತ ಶಕ್ತಿ ಇದೆ. ನಮ್ಮ ಕಿಸಾನ್ ಕೇತ್ ಪ್ರಧಾನ ಕಾರ್ಯದರ್ಶಿಯಾದ ಸುಭಾಷ್ ಅಣ್ಣ ಅವ್ರು ಬಂದಿದ್ದಾರೆ, ನಮ್ಮ ಮಾರಪ್ಪ ಅವರು, ನನಗೆಲ್ಲ ಅವರು ಬಹಳ ಶಕ್ತಿ, ಶಿವಣ್ಣ, ಕೃಷ್ಣಾರೆಡ್ಡಿ, ಎಲ್ಲರೂ ಎಲ್ಲರೂ ಇದ್ರ ಜೊತೆಗೆ ಜೊತೆ ಜೊತೆಗೆ ಅಹರ್ನಿಶ ರಾತ್ರಿಗಳಲ್ಲಿ ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ಟೀಮ್ ಇದೇನಿದೆಯೋ, ವಸೀಮು, ಅಮ್ಜಾದು, ಫಯಾಜು, ಸಿಗ್ಬ ಶಾಹಿನು, ಇರ್ಷಾದ್ ಇರ್ಷಾದು ಕೃಷ್ಣಾರೆಡ್ಡಿ, ಇವರೆಲ್ಲ ಇಲ್ಲಿ ಟೌನ್ನಲ್ಲಿ ಹೆಂಗೆ ನಮ್ ಕ್ಲಿಷ್ಟ ಪರಿಸ್ಥಿತಿ ಇತ್ತು ಅಂತ ಸಮಯದಲ್ಲಿ ಕೂಡ ಅವರೆಲ್ಲ ನಿಂತ್ಕೊಂಡು ರಾತ್ರಿ ಆದ್ರೆ ನಮ್ಮ ಕ್ಯಾಂಪು ನಮ್ಮ ವಸೀಮ್ ಬಂಕಲ್ಲೇ ಆ ಥರ ಎಲ್ಲ ಮಾಡಿದ್ದೀವಿ. ಇದ್ರ ಜೊತೆಗೆ ಈಗ ನಮ್ಮ ಅಡ್ವೊಕೇಟು, ನನ್ನ ನೆಚ್ಚಿನ ಸ್ನೇಹಿತರು ಸದಾಶಿವರು. ಸದಾಶಿವ್ಗೆ ಅಲ್ಲಿ ಐದು ಪಂಚಾಯತಿಗಳು ವಹಿಸಿದ್ದೆ ಅಮರೀಶ್ ಪೀರಿಯಡ್ನಲ್ಲಿ, ಅವರೆಲ್ಲ ಮಾಡ್ಕೊಂಡು ಬಂದಾರೆ. ಸದಾಶಿವ ಅಂತ ಆ ರೀತಿಯಾಗಿ ಇಲ್ಲಿ ನಮ್ಮ ಇರ್ಷಾದು ಇರ್ಷಾದ್ ಕೂಡ ಅಷ್ಟೇ ಇಲ್ಲಿ ಟೌನ್ನಲ್ಲಿ ಅವ್ರ ಅಣ್ಣ ಒಂದು ಬೇರೆ ಕಡೆ ಇದ್ರು ಏಯ್ ತುಮೆ ತುಮೆ ಮೈಚ್ ಮೈಚ್ ಕರ್ಕ ಅಂದ್ರೆ ಆ ರೀತಿನಲ್ಲಿ ಹೋರಾಟ ಮಾಡ್ತಾರೆ. ಅದು ಉತ್ಸಾಹ, ಅದನ್ನು ತಿಳ್ಕೋಬೇಕು. ಮತ್ತೆ ನಮ್ಮ ಬೀರೇಗೌಡ್ರ ಮಗ ಆದ ಶಂಕ ಶಂಕರ ಶಂಕರೇಗೌಡರು ಬಂದಿದ್ದಾರೆ. ಹೀಗೆ ಎಲ್ಲಾನು ನಾಯಕರುಗಳು ಬಂದಿದ್ದಾರೆ. ಅಣ್ಣ ರಾಧಾಕೃಷ್ಣಣ್ಣ, ಶಂಕರ್ ರೆಡ್ಡಿ, ಶೇಷಪ್ಪ, ಖಲೀಲ್, ಎಡ ಖಲೀಲ್, ಹಾ ಇವ್ರು ವಾರ್ಡು ಅಷ್ಟೇ. ಆಮೇಲೆ ಹಂಗೆ ಹಾ ಕ್ಯಾಸೆಟ್ ಬಾಬು, ಇವರೆಲ್ಲ ನನಗೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನನ್ನ ಜೊತೆನಲ್ಲಿದ್ದರು. No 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 Congress ನಾರಾಯಣಪ್ಪನು, ಕೀಲಾಗಾಣಿ ಕಾಂಗ್ರೆಸ್ ನಾರಾಯಣಪ್ಪನ್ ಬಂದಿದ್ದಾನೆ. ನಮ್ಮ ರಾಮಕೃಷ್ಣಪ್ಪ ಅವರು అది తీసేస్తుంది ఇప్పుడు ಕಾಂಗ್ರೆಸ್ ನಾರಾಯಣಪ್ಪ. ಹಾ ಎಸ್ ಹಂಗೆ ಜೈ. ಹಾ ಆಮೇಲೆ ನಮ್ಮ ವೀರಭದ್ರ ನಗರದ ನಮ್ಮ ಶಿಷ್ಯ ಕೃಷ್ಣಮೂರ್ತಿ ಬಂದಿದ್ದಾನೆ, ಮೂರ್ತಿ ಅಂತ ಕರಿತೀವಿ, ಗಣೇಶು, ಇನ್ನ ಇತರೆ ಎಲ್ಲ ನಮ್ಮ ಸ್ನೇಹಿತರು. ಭಾಸ್ಕರು, ನಮ್ಮ ಭಾಸ್ಕರು ತ್ಯಾಗರಾಜ್ ಕಾಲೋನಿ ಕಷ್ಟ ಇತ್ತು, ಅಣ್ಣ ನೀನ್ ಗೆಲ್ಪಿಸ್ಕೊಂಡು ವಸ್ತಾನಂತ ಪಾಪ ಬಿ ಫಾರಂ ಹಾಕೊಂಡು ತೀತ್ಕೊಂಡು ಹೋರಾ ಹೋರಾಡಿದ್ದಾನೆ. ಇರ್ಲಿ, ಅದೇನು ತೊಂದರೆ ಇಲ್ಲ, ಒಳ್ಳೆ ವ್ಯಕ್ತಿ, ಮುಂದಕ್ಕೆ ಅನುಕೂಲ ಆಗತ್ತೆ. ಇದೇ ರೀತಿ ಎಲ್ಲರೂ ಇದ್ದೀರಿ. ಇದು ಪ್ರಚಾರ ನಮ್ಗೆ ಸಮಯ ಕಮ್ಮಿ ಇದೆ, ರೀಚ್ ಆಗ್ತಾ ಇಲ್ಲ. ನಾವು ರೀಚ್ ಆಗಬೇಕು. ಯಾರ ಮನೆ ಹತ್ರಗಳಿಗೂ ಸರಿಯಾಗಿ ಇನ್ನೂ ಹೋಗಿಲ್ಲ. ಇವಾಗ ನಾವು ಈ ಕಾರ್ಡ್ಗಳೆಲ್ಲ ಗ್ಯಾರಂಟಿ ಕಾರ್ಡ್ಗಳು ಇದೆ, ಪಾಂಪ್ಲೆಟ್ಸ್ ಕೊಡ್ತಾರೆ, ನಮ್ಮ ಶಾಸಕರು ಅದನ್ನೆಲ್ಲ ರೆಡಿ ಮಾಡ್ತಾರೆ. ನೋಡಿ ಶಾಸಕರೇನು వస్తుందಪ್ಪ.
ಹಾಂ, ಅವರೆಲ್ಲ ಅದನ್ನ ಇದು ಸಪ್ಲೈ ಮಾ ಸಪ್ಲೈ ಮಾಡ್ತಾರೆ ನಮಗೆ ಅದೇ ಪಾಂಪ್ಲೆಟ್ಸ್ ಇವೆಲ್ಲ. ದಯವಿಟ್ಟು ಇದು ನಮ್ಮ ಸ್ವಂತ ಮನೆ ಅಲ್ಲ ಅಲ್ಲ ಒಂದು ನಿಮಿಷ. ಇದು ನಮ್ಮ ಸ್ವಂತ ಮನೆ ಕೆಲಸ ಅಂತ ತಿಳ್ಕೊಂಡು ನಾವು ಮನೆ ಮನೆಗೆ ಹೋಗಿ ಅವ್ರಿಗೆ ಪಾಂಪ್ಲೆಟ್ ರೀಚ್ ಆಗಿ ಅರಿವು ಮೂಡಿಸ್ಬೇಕು. ಈಗಾಗಲೇ ಎಲ್ಲರಿಗೂ ಯೂಟ್ಯೂಬ್ ಮುಖಾಂತರ ಅಂದರೆ ಜಾಲತಾಣಗಳ ಮುಖಾಂತರ ಗೊತ್ತಿದ್ರು ಸಹ ನಾವು ಬಂದಿಲ್ವೇ ಮಾತಾಡಿಲ್ವೇ ಅಂತ ನಮ್ಮ ಲೀಡರ್ಗಳಿಗೆ ಆ ಮನಸ್ಸಿನಲ್ಲಿದ್ದಾಗ ವೋಟರ್ಗಿರಲ್ವಾ? ಇರತ್ತೆ. ಅದಕ್ಕೆ ಯಾರಲ್ಲಿ ಎಲ್ಲದಕ್ಕೂ ಕ್ಯಾಂಡಿಡೇಟೇ ಬರೋಕ್ಕಾಗಲ್ಲ, ಅಥವಾ ಪ್ರತಿನಿಧಿ ನೀವೇ ನಮ್ಗೆ ಆ ಪ್ರತಿನಿಧಿಗಳು. ಆ ಪ್ರತಿನಿಧಿಗಳು ನೀವು ಹೋಗಿ ನೀವೇನು ಆಶ್ವಾಸನೆ ಕೊಡ್ತೀರೋ ಅದನ್ನು ನಾವು ನೆರವೇರಿಸ್ಕೊಡ್ತೀರಿ ಅಂತ ನಮ್ಮ ಆದಿನಾರಾಯಣ ಮುಖಾಂತರ ನಾವು ಇದನ್ನು ತಿಳಿಸ್ತಾ ಇದ್ವಿ. ಮಿಕ್ಕಿದ ವಿಷಯ ಅವರು ನನ್ನ ತಮ್ಮ ಸುಹಾಸು ಮಾತಾಡ್ತಾರೆ. ಇನ್ಯಾರು ಮಾತಾಡಿದ್ದೀರಪ್ಪ? ರೈಟ್, ಏನಾಯ್ತು ಒದ್ದು ఒక ನಿಮಿಷ. ದಯವಿಟ್ಟು ಸಮಯ ಹಾ ಸಮಯ నువ్వు చెప్పు ఉండಪ್ಪ, ಸಮಯ ಕಮ್ಮಿ ಇರೋದ್ರಿಂದ ಎಲ್ಲರ ಪರವಾಗಿ ಮತ್ತೆ ನಮ್ಮ ಸುಭಾಷ್ ಗೌಡ್ರು ಮಾತಾಡ್ತಾರೆ, ಅದಾದ್ಮೇಲೆ ನಮ್ಮ ಆದಿನಾರಾಯಣ್ ಮಾತಾಡ್ತಾರೆ.
నువ్వు చెప్పండి వీడన్నా
ಮರಪನ ಅಂತೆ ಜಗನ್ನಾಥ್ ಮಾತಾಡ್ತಾವಪ್ಪ.
రెండు నిమిషాలు మాట్లాడారు సార్ ನೀವು.
ಹಾ.
ఐదు నిమిషాలు మాట్లాడినా. ಭಾರತ್ ಮಾತಾಕಿ, ಕಾಂಗ್ರೆಸ್ ಪಾರ್ಟಿಗೆ, ಕೆ ಎಚ್ ಮುನಿಯಪ್ಪ. ಇವಾಗ ಎಲ್ಲ ನಾನು ಮಾತಾಡೋದ್ರಲ್ಲಿ ನಮ್ಮ ರಾಮ್ ಪ್ರಸಾದ್ ಮಾತಾಡಿದ್ದೇನೆ. ಇವಾಗ ನಾವು ಲೋಕಸಭೆ ಎಲೆಕ್ಷನ್ ಇದೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ, ಅಂದರೆ ನಾಳೆ ಇನ್ನು ನಾಲ್ಕು ದಿನ ಇದೆ. ನಾಳೆ ಇಪ್ಪ ಇಪ್ಪತ್ನಾಲ್ಕಕ್ಕೆ ನಾಳೆ ಸಂಜೆ ಒಳಗಡೆ ನಮ್ಮದು ಇದೆಲ್ಲ ಮುಗಿದೋಗುತ್ತೆ. ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ ನಾಳೆ ಒಂದೇ ದಿನ ಲಾಸ್ಟ್ ಇರೋದು. ದಯವಿಟ್ಟು ಎಲ್ಲರೂ ಅಷ್ಟೇ, ನಮ್ಮಲ್ಲಿ ಎಷ್ಟೇ ಗುಂಪುಗಾರಿಕೆ ಇರಲಿ, ಎಷ್ಟೇ ರಾಮಾಯಣ ಇರಲಿ, ಎಲ್ಲ ಇದೆ. ಗುಂಪುಗಾರಿಕೆಲ್ಲ ಮಾತಾಡೋಕೆ ಹೋದ್ರೆ ಒಂದು ಒಂದು ವರ್ಷ ಆಗುತ್ತೆ. ಆ ಗುಂಪುಗಾರಿಕೆ ಈಗ ಆಗೋದಿಲ್ಲ, ಹೋಗೋದಿಲ್ಲ, ಅದು ಬಿಟ್ಟುಬಿಡಿ. ನಮ್ಮ ಕಾಂಗ್ರೆಸ್ ಪಕ್ಷ ಕ್ಯಾಂಡಿಡೇಟ್ ಗೆಲ್ಲಬೇಕು. ಆ ಗೆಲ್ಲಕ್ಕೋಸ್ಕರ ಕ್ಯಾಂಡಿಡೇಟ್ ಪಕ್ಷಕ್ಕೆ ಹೆಚ್ಚಿನ ಮತಗಳು ಕೊಟ್ಟು ನಮ್ಮ ಮುಂದಿನ ಶಾಸಕರಾದಂಥ ಆದಿನಾರಾಯಣ ಅವರ ಕೈ ಬಲಪಡಿಸಬೇಕು, ನಮ್ಮ ಕೆ ಎಚ್ ಮುನಿಯಪ್ಪನವ್ರ ಕೈ ಬಲಪಡಿಸಬೇಕು. ಅದರಿಂದ ನೀವೆಲ್ಲರೂ ದಯವಿಟ್ಟು ನಮ್ಮಲ್ಲಿ ಎಷ್ಟೋ ಇದೆ. ಇವಾಗ ನಮ್ಮ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್, ನಮ್ಮ ಕಿಸಾನ್ ಬ್ಲಾಕ್ ಪ್ರೆಸಿಡೆಂಟ್ ಹೇಳೋದು ನಮ್ಮ ಇವರು ಸದಾಶಿವ ಅವರು, ಆ ಅವೆಲ್ಲ ಹೆಸರುಗಳು ಎತ್ಕೊಂಡು ಹೋದ್ರೆ ನಮ್ಗೆ ಓಟ್ಗಳು ಹಾಕಲ್ಲ. ಆದರೆ ಈಗ ನಾವು ಮಾತಾಡ್ಬೇಕು, ಕಾಂಗ್ರೆಸ್ ಪಕ್ಷ ಓಟ್ ಹಾಕ್ಸ್ಬೇಕು. ಯಾಕಂದ್ರೆ ನಾವು ನಿಷ್ಠಾವಂತ ಕಾಂಗ್ರೆಸ್ಗರು, ನಾವು ಡೂಪ್ಲಿಕೇಟ್ ಕಾಂಗ್ರೆಸ್ ಅವರಲ್ಲ, ನಿಷ್ಠಾ ಬೈ ಬರ್ತ್ ಕಾಂಗ್ರೆಸ್ ಅವ್ರು ನಾವು. ನೀವೆಲ್ಲ ಅಷ್ಟೇ, ಅವ್ರು ಯಾರೋ ದರಿದ್ರ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡ್ಲಿ ಕೊಡ್ದಾ ಹೋಗ್ಲಿ, ನಿಮ್ಮ ಕೈಯಿಂದ ಹಾಕೊಳ್ರಿ, ನಿಮ್ಮ ಕೈಯಿಂದ ಇದ್ರೆ ಹಾಕೊಳ್ಳಿ, ಇಲ್ಲ ನೀವೇನು ಕೈ ಕಾಲು ಹಿಡ್ಕೊಳ್ರಿ. ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ಪ್ರತಿ ಬೂತಲ್ಲೂ ಯಾರೇ ಬೂತ್ ಆಗಲಿ, ಯಾರ ಬೂತಲ್ಲಿ ಮೆಜ ಎಲ್ಲ ಗೊತ್ತಾಗತ್ತೆ, ಯಾರ ಬೂತಲ್ಲಿ ಏನೇನು ಮೆಜಾರಿಟಿ ಮಾಡ್ತದೆ, ಯಾರ ಯೋಗ್ಯತೆ ಅಂತ ಗೊತ್ತಾಗತ್ತೆ. ದಯವಿಟ್ಟು ಎಲ್ಲ ಅಷ್ಟೇ, ಯಾವನೇ ಅವನ ಆಗ್ತಾನೆ ಇವನ ಆಗ್ತಾನೆ ಅಂದ್ರೆ ಎಲ್ಲ ಬೂತ್ಗಳ ಲಿಸ್ಟ್ ಬರುತ್ತೆ. ಇನ್ನೂರು ಯಾರು, ಮುನ್ನೂರು ಯಾರು, ಹದಿನೆಂಟು ಯಾರು, ಒಂಬತ್ತು ಯಾರು, ಎಲ್ಲ ಗೊತ್ತಾಗತ್ತೆ ಇದರಲ್ಲಿ. ಆವಾಗ ಗೊತ್ತಾಗತ್ತೆ. ಯಾಕಂದ್ರೆ ಎರಡು ಸಾವಿರದ ಮೊನ್ನೆ ಶಾಸಕರ ಮೊನ್ನೆ ಆದಿನಾರಾಯಣ ಗಲಾಟೆ ನಾವು ಬಿದ್ದಿದ್ದೀವಿ. ನಾವು ಇನ್ನು ಸ್ವಲ್ಪ ಕಷ್ಟ ಬಿದ್ದಿದ್ರೆ ಅವ್ರು ಶಾಸಕರಾಗ್ತಾ ಇದ್ರು. ನಮ್ಮ ದುರದೃಷ್ಟ ನಾವು ಕಷ್ಟ ಬೀಳಲಿಲ್ಲ, ಕೆಲವು ಹೆಚ್ಚು ಕಮ್ಮಿಗಳಾಗಿದೆ. ಅದರಿಂದ ಆವತ್ತು ನಾವು ಈ ಕೆಲಸ ಮಾಡಿದ್ರೆ ನಾವು ನಿಜವಾಗ ಅವ್ರ ಶಾಸಕರೇ. ಅದರಿಂದ ಮುಂದೆ ಅದು ಆಗೋದು ಬೇಡ. ಇವಾಗ ನಮ್ಗೆ ಲೋಕಸಭಾ ಎಲೆಕ್ಷನ್ ಇದೆ. ನಮ್ಮ ಮೂಡಲ ಬಾಗಿಲಿಂದ ನಮ್ಮ ಗೌತಮ್ ಗೆಲ್ಲಿಸ್ಬೇಕು. ನೀವೆಲ್ಲರೂ ಕಷ್ಟ ಬಿದ್ದು ಯಾವುದೇ ನಿಮ್ಮಲ್ಲಿ ಮನಸ್ತಾಪ ಬಿಟ್ಬಿಟ್ಟು ನೀವೆಲ್ಲ ನಮ್ಮ ಆದಿನಾರಾಯಣ ಅವ್ರ ಮುಖ ನೋಡಬೇಕು. ಕೆ ಎಚ್ ಮುನಿಯಪ್ಪನವರು ಸೀರಿಯಸ್ ಆಗಿ ಹೇಳಿದ್ದಾರೆ, ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಬೇಕು, ಯಾರು ಯಾವ ತಪ್ಪು ಮಾಡೋಕೆ ಕ್ಷಮಿಸಲ್ಲ ಅಂತ ಹೇಳಿದ್ದಾರೆ. ದಯವಿಟ್ಟು ನಮ್ಮ ರಾಮ್ ಪ್ರಸಾದ್ ಜವಾಬ್ದಾರಿ ಹಾಕಿದ್ದಾರೆ. ಅದರ ಪ್ರಕಾರ ನಮ್ಮ ಆದಿನಾರಾಯಣ ಬೆಳಗ್ಗೆ ಹೇಳಿದ್ದೀನಿ, ನಾವೆಲ್ಲರೂ ಒಟ್ಟಾಗಿಂದ ಕಾಂಗ್ರೆಸ್ ಗೆಲ್ಲಿಸಿ ಎಲ್ಲ ಬೂತ್ಗಳಲ್ಲೂ ಕಾಂಗ್ರೆಸ್ ಹೈಯೆಸ್ಟ್ ಲೀಡ್ ತರಬೇಕು ಅಂತೇಳಿ ನಾನು ಇವರೆಲ್ಲರ ಪರವಾಗಿ ಎರಡು ಮಾತು ಮುಗಿಸ್ತಾ ಇದ್ದೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಎಲ್ಲ ಇರುವುದು ಎಲ್ಲ ಲೀಡರ್ಗಳೇ, ಅದಕ್ಕೋಸ್ಕರ ನಾನು ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು. ನಾನೇನು ಹೆಸರುಗಳು ಹೇಳೋಕ್ಕಾಗಲ್ಲ, ಒಂದೇ ಅದು. ಆಮೇಲೆ ಕಾಲಾವಕಾಶ ತುಂಬ ಕಡಿಮೆ ಇದೆ ನನಗೆ, ಬೇರೆ ಬೇರೆ ಕಡೆ ಎಲ್ಲ ಪ್ರೋಗ್ರಾಮ್ ಫಿಕ್ಸ್ ಆಗಿರೋದ್ರಿಂದ ಕ್ಷಮಿಸಬೇಕು. ಶಾರ್ಟ್ಲಾಗಿ ಮುಗಿಸ್ತೀನಿ. ಆ್ಯಕ್ಚುಲಿ ಇವತ್ತು ಎಲ್ಲ ಮುಖಂಡರೇ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ನಾವು ಇವತ್ತು ನಾವೆಲ್ಲರೂ ಸೇರಿ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದ ನಮ್ಮ ರಾಮಪ್ರಸಾದನವ್ರಿಗೆ ನಮ್ಮ ಎಲ್ಲರ ಪರವಾಗಿ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದೆರಡು
ನೀವು ನಾವೆಲ್ಲ ಒಂದೇ ಮೇಡಮ್.
ಇಲ್ಲ ಇಲ್ಲ, ನಿಮ್ಮ ಆಶೀರ್ವಾದನೂ ಬೇಕು, ನೀವು ದೊಡ್ಡವರು, ಆಶೀರ್ವಾದನೂ ಬೇಕು. ಗೌತಮ್ ಸರ್ ಅವರು ಇವತ್ತು ಆಕ್ಚುಲಿ ಬರಬೇಕು, ಬರ್ತೀನಂತ ಹೇಳಿದ್ರು. ಅವರಿಗೆ ಎಂಟು ತಾಲೂಕುಗಳಲ್ಲಿನೂ ಬೇರೆ ಬೇರೆ ಪ್ರೋಗ್ರಾಮ್ಸ್ ಫಿಕ್ಸ್ ಆಗಿರೋದ್ರಿಂದ ನಮ್ಮ ತಾಲೂಕಿಗೆ ಈಗಾಗಲೇ ಎರಡು ದಿವಸ ಮೀಸಲಿಟ್ಟು ಎರಡು ದಿವಸ ಬಂದಿದ್ದಾರೆ. ಒಂದು ಸಿ ಎಂ ಪ್ರೋಗ್ರಾಮ್ ದಿವಸ ಬಂದಿದ್ರು ಮೊನ್ನೆ, ಅಲ್ಲಿಗೆ ಮೂರು ದಿವಸ ಮೂರು ದಿವಸ ಮೂರು ಸಲ ಬಂದಿದ್ದಾರೆ, ಎರಡಲ್ಲ ಮೂರು ಸಲ. ಕುರುಡುಮಲೆ ಗಣೇಶ್ ಪೂಜೆ ದಿವಸ ದಿವಸ ಒಂದು, ನಮ್ಮ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಬಂದಿದ್ದ ದಿವಸ ಒಂದು ದಿವಸ, ಆಮೇಲೆ ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳಿಗೆ ಮೂರು ದಿವಸ ಬಂದಿದ್ದಾರೆ ಪಾಪ, ಮೂರು ದಿವಸ ಬಂದಿದ್ದಾರೆ. ಎಲ್ಲ ತಾಲೂಕುಗಳಿಗೂ ಹೋಗೋಕ್ಕೆ ಅವ್ರಿಗೆ ತುಂಬ ಟೈಮ್ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಇವತ್ತು ಹೈಕಮಾಂಡಿಂದ ಸಂದೇಶ ಬಂದಿರೋದ್ರಿಂದ ಅವರು ಅಲ್ಲಿ ಹೋಗಿದ್ದಾರೆ. ಅದರ ಜಾಗದಲ್ಲಿ ನಾ ನನ್ನ ನನಗೆ ಜವಾಬ್ದಾರಿ ಕೊಟ್ಟು ಹೋಗಿ ಮಾತಾಡ್ಸ್ಕೊಂಡ್ ಬನ್ನಿ ಅಂತ ಹೇಳ್ಬಿಟ್ಟು ನಮಗೂ ಮತ್ತು ನಮ್ಮ ಸುಹಾಸ್ ಸರ್ಗೂ ಮತ್ತು ಮುಖಂಡರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷ ಮುಖಂಡರೆಲ್ಲ ಹೋಗಿ ನೀವೇ ಹೋಗಿ ಅಲ್ಲೆಲ್ಲ ಮಾತಾಡ್ಸ್ಕೊಂಡ್ಬಂದು ಎಲ್ಲ ಪ್ರಚಾರ ಕಾರ್ಯಕ್ರಮದಲ್ಲೆಲ್ಲ ಪಾಲ್ಗೊಳ್ಳಿ, ಎಲ್ಲ ಕಡೆಯೂ ಪ್ರಚಾರ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಮಾಹಿತಿ ಕೊರತೆ ಬಗ್ಗೆ ನಮ್ಮ ಲಾಯರ್ ಸಾಹೇಬರು ಹೇಳ್ತಿದ್ರು. ನನಗೆ ಎಲ್ಲ ಹಳ್ಳಿಗಳಿಂದನೂ ಮಾಹಿತಿ ಬೇಕಾಗುತ್ತೆ. ಮಾಹಿತಿ ಅಂದರೆ ನಿಮ್ಮ ಫೋನ್ ನಂಬರ್ಸು, ನಿಮ್ಮ ಫೋನ್ ನಂಬರ್ಸ್ ಫಸ್ಟು ಕೊಟ್ಟರೆ ನಾವು ಮಾಹಿತಿ ನಿಮಗೆ ಕ್ಲಿಯರಾಗಿ ಕೊಡಬೇಕು, ಕೊಡ್ಬೋದು. ನಿಮ್ಮ ಫೋನ್ ನಂಬರ್ಗಳೇ ಇಲ್ಲದೆ ಇದ್ದಾಗ ನಾವು ಮಾಹಿತಿ ಕೊಡೋಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ತುಂಬ ಜನ ಇರ್ತಾರೆ, ತುಂಬ ತಾಲೂಕು ಮಟ್ಟದಲ್ಲಿ, ತಾಲೂಕು ನಮ್ಮ ಟೌನು ಎಲ್ಲ ಅಂತ ಅಂದಾಗ ನಮಗೆ ಈಗ ಮೊದಲು ಥರ ಇಲ್ಲ, ಈಗ ಎಲ್ಲರ ಹತ್ರ ಮೊಬೈಲ್ ಇದೆ, ಎಲ್ಲರ ಹತ್ರ ಮೊಬೈಲಿಂದ ಎಲ್ಲರ ಫೋನ್ ನಂಬರ್ಸು ಬೇಕಾಗುತ್ತೆ ನಾವು ಮಾಹಿತಿ. ಇಲ್ಲ ಅಂದರೆ ನಾವು ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೀವಿ. ನಿಮಗೆ ಇಂಡಿವಿಜುವಲ್ ಆಗಿ ಹೇಳ್ಬೇಕಂತಂದರೆ ನಿಮ್ಮ ನಂಬರ್ಗಳನ್ನ ನಮಗೆ ಕೊಡಬೇಕಾಗತ್ತೆ. ನಿಮ್ಮ ನಂಬರ್ಗಳು ಬೂತ್ ಮಟ್ಟದಲ್ಲಿ ನಾವೀಗ ಬೂತ್ ಕಮಿಟಿ ಮಾಡ್ತಾ ಇದ್ದೀವಿ. ಆ ಬೂತ್ ಮಟ್ಟದಲ್ಲಿ ನಿಮ್ಮ ನಂಬರ್ಗಳು ಸೇರಿಸಿದಾಗ ನಾವು ಆ ಮಾಹಿತಿಯನ್ನು ನಿಮ್ಗೆ ಈಸಿಯಾಗಿ ನಾವು ತಲುಪಿಸ್ಬೋದು. ಇಂಡಿವಿಜುವಲ್ ಆಗಿ ನನಗೆ ಮಾಡಲಿಲ್ಲ ನನಗೆ ಮಾಡಲಿಲ್ಲ ಅಂತ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಆ ಥರ ಹೇಳೋಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ಈಗ ನನಗೆ ಎಪ್ಪತ್ತು ಸಾವಿರ ಜನ ಓಟ್ ಹಾಕಿದ್ದಾರೆ, ಎಪ್ಪತ್ತು ಸುಮಾರು ಎಪ್ಪತ್ತು ಸಾವಿರ ಜನ ಓಟ್ ಹಾಕಿದ್ದಾರೆ. ಎಪ್ಪತ್ತು ಸಾವಿರ ಜನ ನನಗೆ ಫೋನ್ ಮಾಡಿ ಫೋನ್ ಮಾಡಿ ಅಂತ ಅಂದಾಗ ಯಾರಿಗಂತ ಮಾಡೋಕ್ಕಾಗತ್ತೆ? ಅದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನೀವು ಲೀಡರ್ಗಳಿರೋದ್ರಿಂದ ನೀವು ಲೀಡರ್ಗಳು ನಿಮ್ಮ ಬೂತ್ ಮಟ್ಟದ ಕಮಿಟಿ ಏನಿದೆಯೋ ನಿಮ್ಮ ನಿಮ್ಮ ಬೂತ್ ಕಮಿಟಿಯಲ್ಲಿ ನಿಮ್ಮ ಫೋನ್ ನಂಬರ್ಗಳನ್ನು ಸೇರಿಸಿ ನಿಮಗೆ ಎಲ್ಲ ಪ್ರೋಗ್ರಾಮ್ದು ಏನೇನು ಕಾರ್ಯಕ್ರಮಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಏನಿರ್ತದೆ ಇರ್ತದೋ, ಇಲ್ಲ ಯಾರಾದರೂ ಲೀಡರ್ಸ್ ಬಂದು ಬರ್ಬೋದು, ಇಲ್ಲ ನಮ್ಮ ಯಾರಾದರೂ ಏನಾದರೂ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳಿಗೂ ನಿಮ್ಗೆ ಮಾಹಿತಿ ಕೊಡ್ತೀವಿ. ನಾವೇನು ಕೊಡಲ್ಲ ಅಂತನಲ್ಲ. ನಿಮ್ಮ ಫಸ್ಟ್ ನಿಮ್ಮ ಫೋನ್ ನಂಬರ್ಗಳನ್ನು ನಮ್ಮ ಏನು ನಾವು ಬುಕ್ ಕಮಿಟಿಯಲ್ಲಿ ಸೇರಿಸಿದಾಗ ಮಾತ್ರ ನಾವು ಕೊಡೋಕ್ಕಾಗತ್ತೆ. ಇಲ್ಲ ನಿಮ್ಮ ನಂಬರ್ಗಳು ನನಗೆ ಕೊಟ್ಟರೆ ನಾನು ಸೇರ್ಸೋಕ್ಕಾಗತ್ತೆ. ಇಲ್ಲ ಅಂತ ಅಂದರೆ ದಯವಿಟ್ಟು ನೀವು ಓನ್ ಡಿಸಿಷನ್ ತಗೊಂಡು ನಮ್ಗೆ ಹೇಳಿಲ್ಲ ಹೇಳಿಲ್ಲ ಅಂತಂದರೆ ದಯವಿಟ್ಟು ಮಾಡೋಕ್ಕಾಗಲ್ಲ. ಯಾಕಂದರೆ ಎಪ್ಪತ್ತು ಸಾವಿರ ಜನ ಇದ್ದಾಗ ಎಪ್ಪತ್ತು ಸಾವಿರ ಜನನೂ ನನಗೆ ಹೇಳಿ ನನಗೆ ಹೇಳಿ ಅಂತಂದರೆ ಈ ಕಡಿಮೆ ಕಾಲಾವಕಾಶದಲ್ಲಿ ಎಲ್ರಿಗೂ ಹೆಂಗೆ ನಾವು ಮಾಡೋಕ್ಕಾಗತ್ತೆ ಅಲ್ವಾ? ಅದರಿಂದ ನೀವು ನೀವೇ ಇದು ಪಕ್ಷದ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ನೀವೇ ಸೇರಿಕೊಂಡು ನಾವು ಪೇಪರಲ್ಲಿ ಆಗಿ ಆಗಿರ್ಬೋದು, ಇಲ್ಲ ಮೀಡಿಯಾದಲ್ಲಿ ಆಗಿರ್ಬೋದು, ಇಲ್ಲ ಫ್ರೆಂಡ್ಸ್ ಮುಖಾಂತರ ಆಗಿರ್ಬೋದು, ಇಲ್ಲ ಲೀಡರ್ಗಳ ಮುಖಾಂತರ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಒಂದು ಸಂದೇಶ ಕಳಿಸ್ತೀವಿ. ಆ ಸಂದೇಶ ಇದನ್ನೇ ಅಂತ ನೀವು ಅರ್ಥ ಮಾಡಿಕೊಂಡು ನೀವು ನೀವಾಗಿ ಈ ಪಾರ್ಟಿ ಕಾರ್ಯಕ್ರಮ ಆಗಿರೋದ್ರಿಂದ ಪಾರ್ಟಿ ಮೇಲೆ ಯಾರಿಗೆ ಅಭಿಮಾನ ಇದೆಯೋ ಎಲ್ಲರೂ ಸೇರ್ಕೊಂಡು ಸೇರ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ದಯವಿಟ್ಟು ನಾನು ಈ ಥರ ಮಾತಾಡ್ತೀನಿ ಅಂತ ಅನ್ಯತಾ ಭಾವಿಸಬೇಡಿ. ಮುಂದಿನ ಕಾರ್ಯಕ್ರಮ ಕೂಡ ಇದೇ ಥರನೇ ಇರುತ್ತೆ. ನೀವು ಬೂತ್ ಕಮಿಟಿಯಲ್ಲಿ ಸೇರಿಸಿದಾಗ ಮಾತ್ರ ನಿಮಗೆ ಮಾಹಿತಿ ಬರುತ್ತೆ, ಇಲ್ಲ ನನಗೆ ಕೊಟ್ಟರೆ ಮಾತ್ರ ಮಾಹಿತಿ ಬರುತ್ತೆ. ಇಂಡಿವಿಜುವಲ್ ಆಗಿ ನಿಮಗೆ ಹೇಳ್ಬೇಕಂತಂದ್ರೆ ಕಷ್ಟ ಆಗುತ್ತೆ. ದಯವಿಟ್ಟು ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಅದೇ ನನಗೆ ಎಲ್ಲ ಜವಾಬ್ದಾರಿ ಕೊಟ್ಟಿರೋದ್ರಿಂದ ನನಗೆಲ್ಲ ಜವಾಬ್ದಾರಿ ಕೊಟ್ಟಿರೋದ್ರಿಂದ ನಾನು ಮುಂದಿನ ಕಾರ್ಯಕ್ರಮಗಳು ಕೂಡ ನೀವು ದಯವಿಟ್ಟು ತಪ್ಪು ತಿಳ್ಕೊಳ್ಳದಿರ ಎಲ್ಲ ಕಾರ್ಯಕ್ರಮಗಳಲ್ಲೂ ನೀವು ಭಾಗವಹಿಸಬೇಕು. ಇನ್ನೊಂದು, ಬೂತ್ ಮಟ್ಟದಲ್ಲಿ ಈಗ ಬೂತ್ ಮಟ್ಟದಲ್ಲಿ ನೀವು ಓಟ್ ಕೇಳಬೇಕಾಗತ್ತೆ. ಇವತ್ತಿಂದ ನಾವು ಇವತ್ತು ಪಾಂಪ್ಲೆಟ್ನ ನಾವು ಆಫೀಸಿಂದ ಕಳಿಸ್ತಾ ಇದ್ದೀವಿ. ಪಾಂಪ್ಲೆಟ್ನ ಎಲ್ಲ ಬೂತ್ ಮಟ್ಟಕ್ಕೂ ನಾವು ಪಾಂಪ್ಲೆಟ್ನ ಕಳಿಸ್ತಾ ಇದ್ದೀವಿ. ನಿಮ್ಮ ಬೂತ್ ಮಟ್ಟದಲ್ಲಿ ನಿಮ್ಮ ಜೊತೆಗೆ ಇನ್ನೂ ಕಾರ್ಯಕರ್ತರನ್ನ ಸೇರಿಸ್ಕೊಂಡು ಹಾಂ ವೋಟರ್ ಲಿಸ್ಟ್ ಕೊಡ್ತಾ ಇದ್ದೀವಿ. Voter list, guarantee card, pamphlet ಎಲ್ಲಾನು ಇವತ್ತಿಂದ ಎಲ್ಲ ಕಳಿಸ್ತಾ ಇದ್ದೀವಿ. ಇವತ್ತಿಂದ ನಾವು ನಾವು ಮೊದಲು ನಾವು ಪಂಚಾಯತಿ ಲೆವೆಲಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮಗಳು ಮಾಡಿದ್ದೆವು. ಆ ಕಾರ್ಯಕ್ರಮಗಳಲ್ಲಿ ಕೂಡ ನಾವು ಪಾಂಪ್ಲೆಟ್ ಹಂಚಿದ್ದೀವಿ. ಆದರೆ ಬೂತ್ ಮಟ್ಟದಲ್ಲಿ ನಾವು ಈಗ ಕೊಡಬೇಕಾಗಿರೋದ್ರಿಂದ ಇವತ್ತು ನಾವು ಬೂತ್ ಮಟ್ಟದಲ್ಲಿ ಎಲ್ಲ ಎಲ್ಲ ಹಳ್ಳಿಗಳಿಗೂ ನಾವು ಇವತ್ತು ಪಾಂಪ್ಲೆಟು, ಗ್ಯಾರಂಟಿ ಕಾರ್ಡ್ಗಳನ್ನು ಎಲ್ಲ ನಾವು ಕಳಿಸ್ತಾ ಇದ್ದೀವಿ. ನಿಮ್ಮ ನಿಮ್ಮ ಊರುಗಳಲ್ಲಿ ನೀವು ಆ ಬೂತ್ ಮಟ್ಟ ಕಾರ್ಯಕ್ರಮಗಳಿಗೆ ಸೇರ್ಸ್ಕೊ ಸೇರಿಕೊಂಡು ಇನ್ನೂ ಹೆಣ್ಣು ಮಕ್ಳು ಏನಾದಿದ್ರು ಆ ಹೆಣ್ಣು ಮಕ್ಕಳನ್ನ ನಾವು ವಿಶ್ವಾಸಕ್ಕೆ ತಗೊಂಡು ಇನ್ನು, ಯಾಕಂದ್ರೆ ಹೆಣ್ಮಕ್ಳನ್ನ ಯಾಕೆ ವಿಶ್ವಾಸಕ್ಕೆ ತಗೋಬೇಕಂತ ಹೇಳ್ತೀನಿ ಅಂತಂದ್ರೆ ಈಗ ಗ್ಯಾರಂಟಿ ಸ್ಕೀಮ್ಗಳೆಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಇದೆ. ಅದರಿಂದ ನಿಮ್ಮ ಬೂತ್ ಮಟ್ಟದಲ್ಲಿ ಆ ಹೆಣ್ಮಕ್ಳನ್ನು ವಿಶ್ವಾಸಕ್ಕೆ ತಗೊಂಡು ನಾಳೆಯಿಂದ ಪ್ರತಿ ಮನೆಗೂ ನೀವು ಹೋಗಿ ಪಾಂಪ್ಲೆಟ್ ಹಂಚುವ ಮುಖಾಂತರ ಓಟ್ ಕೇಳಿ ನಮ್ಮ ಕೆ ವಿ ಗೌತಮ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು. ಹಸ್ತದ ಗುರುತಿಗೆ ಓಟ್ ಹಾಕುವ ಮುಖಾಂತರ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕಂತ ತಮ್ಮನ್ನ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.
ದಯವಿಟ್ಟು ನಮ್ಮ ಆದಿನಾರಾಯಣ ಅವ್ರು ಹೇಳಿರೋ ಮಾತನ್ನ ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ಕೆಲವರು ಅಪೋಸಿಷನ್ ಅವರು ನಮ್ಮ ಮಾತುಗಳನ್ನೇ ತಿರುಗಿಸಿ ತಿರುಗಿಸಿ ಹೇಳ್ತಾರೆ, ಅದನ್ನ ನಂಬೇಡಿ. ಅವ್ರು ಹೇಳಿದ್ದು ನೀವೆಲ್ಲ ನಮ್ಮ ನಾಯಕರು ಅಂದ್ರೆ ಒಂದೊಂದು ಪಂಚಾಯತಿನಿಂದ ಒಂದು ಬೂತ್ನಿಂದ ಇಷ್ಟೆಲ್ಲ ಲೀಡರ್ ಬಂದಿರ್ತೀರ. ಒಬ್ಬ ಲೀಡರ್ ನಂಬರ್ ಇದ್ರೆಗಾನ ಅವ್ರಿನ್ನ ನೂರು ಜನ ಕೇಳ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಹೇಳ್ತಾ ಇರೋದು. ನೀವು ನಿಮ್ ನಂಬರ್ಗಳೆಲ್ಲ ಕೊಡ್ರಿ, ನಂದು ಎಲ್ಲದಕ್ಕೂ ನಾನು ಸಂಪರ್ಕ ಮಾಡ್ತೀನಿ, ನೀವು ನನಗೆ ಸಹಕರಿಸಿ, ನಾನು ಸದಾ ನಿಮ್ ಸೇವೆಗಿರ್ತೀನಿ ಅಂತ ಅವರ ಮಾತಿನಲ್ಲಿ ಅರ್ಥ ಇರೋದು. ಇವಾಗ ಟೆನ್ಷನ್ಸ್ ಇರುತ್ತೆ, ವರ್ಕ್ ಇಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇನ್ನೊಂದು ಹೋಗ್ಬೇಕು ಅನ್ನೋ ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಿನ್ನೆ ಕೂಡ ಯಾರೋ ಒಬ್ರು ನಮ್ಮ ಮಾಜಿ ಮುಖ್ಯಮಂತ್ರಿಯವರು ಜೆ ಡಿ ಎಸ್ ನಿಂದ ಬಂದಾಗ ಕೆ ಎಚ್ ಮುನಿಯಪ್ಪ ಅವ್ರ ಬಗ್ಗೆ ಅವರು ಯಾ ಇಂಥದ್ ಮಾಡಿದ್ದಾರೆ, ಹಂಗ್ ಮಾಡಿದ್ದಾರೆ ಅಂತ ಪ್ರಚೋದನೆ ಮಾಡ್ತಾರೆ. ಅದಕ್ಕೆಲ್ಲ ಕಿವಿ ಕೊಡ್ಬೇಡ್ರಿ. ಸಾಹೇಬರನ್ನ ಉಬ್ಬಿಸೋದು ಇರ್ತಾರೆ, ತೆಗಳೋದು ಇರ್ತಾರೆ. ಆದ್ರೆ ನಮ್ಮ ಪಕ್ಷ ಅವ್ರೊಂದೇ ಮಾತು ಹೇಳೋದು, ನಮ್ ಕೆ ಎಚ್ ಮುನಿಯಪ್ಪ ಅವರು, ನೀವು ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಸ್ಕೊಂಡ್ ಬರ್ಬೇಕು, ಎಲ್ಲ ಬೂತ್ನಲ್ಲೂ ನಾನು ಗಮನಿಸ್ತಾ ಇರ್ತೀನಿ, ಮಾನಿಟರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನಗೂ ನಮ್ಮ ಸುಭಾಷ್ಗೂ ಸದಾಶಿವಗೂ ಮತ್ತೆ ಮಾರಪ್ಪ ನಮ್ಮೆಲ್ಲ ಇಲ್ಲಿರೋ ನಾಯಕರೆಲ್ಲ ನೀವೆಲ್ಲ ಇದನ್ನ ನಿಮ್ಮ ಜವಾಬ್ದಾರಿ, ನಿಮ್ಮ ಸೈನ್ಯ ನೀವು ಕಾಪಾಡ್ಕೊಂಡು ಬರ್ಬೇಕು. ಆ ಶಕ್ತಿಯನ್ನು ನೀವು ಕೊಟ್ಟರೆ ನಾವು ಇನ್ನ ಮುಂದಿನ ಕಾರ್ಯಕ್ರಮಗಳಲ್ಲಿ ನಿಮ್ಗೆ ಹೆಚ್ಚಿನ ಫಲ ಕೊಡ್ಸೋದಕ್ಕೆ ಆಗುತ್ತೆ ಅಂತ ಈ ಸನ್ನಿವೇಶದಲ್ಲಿ ಹೇಳ್ತಾ ಇದ್ದೀನಿ. ಜೈ ಜೈ ಕಾಂಗ್ರೆಸ್ ಪಾರ್ಟಿಗೂ చెప్పు నువ్వు ನಾನಪ್ಪ.
जय बोलो भारत माता के, कांग्रेस पार्टी के।
ಕಾಂಗ್ರೆಸ್ ಪಾರ್ಟಿಗೆ.